Jai Anjaneya. Welcome to Mahabala studio. Bigg Boss ಮನೆಯಲ್ಲಿ ಸೆವೆಂತ್ ವೀಕ್ ಆಗಿರೋ ಈ ವಾರ ವಾರದ ಉತ್ತಮ ಯಾರು, ಕಳಪೆ ಯಾರು and Bigg Boss Kannada season eleven ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಕಮ್ಮಿ ವೋಟ್ ಬಂದಿದೆ ಅಂತ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that ನಾನು ಹಾಕೋ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಸ್ ನಿಮಗೆ ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಈ ವಾರದ ವೋಟಿಂಗ್ ನೋಡೋದಾದರೆ ಹನುಮಂತ, ಅನುಷಾ, ಧನ್ರಾಜ್, ಗೋಲ್ಡ್ ಸುರೇಶ್, ಮೋಕ್ಷಿತಾ, ಶಿಶಿರ್, ಗೌತಮಿ, ಭವ್ಯ, ಧರ್ಮ, ಮಂಜು ಇಷ್ಟು ಜನ ನಾಮಿನೇಟ್ ಆಗಿದ್ದು, ಇವರಲ್ಲಿ ಗೋಲ್ಡ್ ಸುರೇಶ್, ಗೌತಮಿ ಆ್ಯಂಡ್ ಮಂಜುಗೆ ಕಮ್ಮಿ ವೋಟ್ ಬಂದಿದೆ and at present highest vote ಹನುಮಂತಾಗೆ ಸಿಕ್ಕಿದೆ. ಈ ವಾರದ ಉತ್ತಮ ನೋಡೋದಾದರೆ ಎಲ್ಲ ಟಾಸ್ಕ್ ಚೆನ್ನಾಗಿ ಆಡಿ ಸಾಂಗ್ ಹೇಳಿ ಎಂಟರ್ಟೈನ್ ಮಾಡ್ತಿರೋ ಹನುಮಂತಾಗೆ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಕಳಪೆ ನೋಡೋದಾದರೆ ಚೈತ್ರಾ ಕುಂದಾಪುರನ ಎಲ್ಲರೂ ಟಾರ್ಗೆಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಈ ವೀಕ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಜೈ ಆಂಜನೇಯ.